ಉಳಿಯಲಿ ಉಳಿಯಲಿ.
ದೇವದಾರಿ ಉಳಿಯಲಿ.
ಉಳಿಯಲಿ ಉಳಿಯಲಿ.
ದೇವದಾರಿ ಉಳಿಯಲಿ.
ಜೀವ ಕೊಟ್ಟೇವು.
ದೇವದಾರಿ ಬಿಡೆವು.
ದೇವ ಜೀವವನ್ನು ಕೊಟ್ಟೇವು.
ದೇವದಾರಿ ಬಿಡೆವು.
ಪರಿಸರವೇ ಪರಿಸರವೇ
ಶಕ್ತಿ. ಶಕ್ತಿ.
ಎ- ಹೋರಾಟ ಹೋರಾಟ.
ಗೆಲ್ಲುವವರಿಗೆ ಹೋರಾಟ.
ಹೋರಾಟ ಹೋರಾಟ.
ಗೆಲ್ಲುವವರಿಗೆ ಹೋರಾಟ.
ಜೀವವನ್ನು ಕೊಟ್ಟೆವು.
ದೇವದಾರಿ ಬಿಡೆವು.
ಜೀವವನ್ನು ಕೊಟ್ಟೆವು.
ದೇವದಾರಿ ಬಿಡೆವು.
ತೊಲಗಲಿ ತೊಲಗಲಿ.
ಕೆಐಒಸಿಎಲ್ ತೊಲಗಲಿ.
ತೊಲಗಲಿ ತೊಲಗಲಿ.
ಕೆಐಒಸಿಎಲ್ ತೊಲಗಲಿ.
ಅನುಮತಿ ಪಡೆಯದೆ ಮರವನ್ನು ಎಣಿಕೆ ಮಾಡುವ ಕೆಒಸಿಎಲ್ಗೆ ಅನುಮತಿ ಪಡೆಯದೆ ಕೆಒಸಿಎಲ್ ಮರ ಎಣಿಕೆ ಮಾಡುವ ಕೆಒಸಿಎಲ್ಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಅನ್ನದಾತನಿಗೆ, ರೈತ ಸಂಘಕ್ಕೆ, ಜನಸಂಗ್ರಾಮ ಪರಿಷತ್ತಿಗೆ.
ಜಯವಾಗಲಿ.
ಏ ಇಲ್ಲ ಬಿಡ ಮರೆ.
ಆಯ್ತು.